ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಇದೇನಪ್ಪ ಡ್ರಿಂಕ್ ತೋರಿಸ್ತಾ ಇದೀನಿ ಅಂತ ಅನ್ಕೊತಾ ಇದ್ದೀರಾ? ಇದು ನಾನು ಕುಡಿಯುವಂಥ ಡ್ರಿಂಕ್. ಡೈಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಬೆಳಗ್ಗೆ ಎದ್ದು ಫಸ್ಟು ನಾನು ವಾರ್ಮ್ ವಾಟರ್ ಕುಡಿತೀನಿ. ಅಂದರೆ ಮಾಮೂಲಿ ಒಂದು ಗ್ಲಾಸಷ್ಟು ಕುಡಿತೀನಿ, ಎಷ್ಟಾದರೆ ಅಷ್ಟು ಕುಡಿತೀನಿ. ಅದಾದಮೇಲೆ ವಾಕ್ ಹೋಗಿ ಬರ್ತೀನಿ. 1 ಅವರ್ ವಾಕ್ ಕಂಪಲ್ಸರಿಯಾಗಿ, ಇದಂತೂ ಮಿಸ್ ಮಾಡ್ತಾಯಿಲ್ಲ ವಾಕಿಂಗು. ಹೋಗಿ ಬಂದಿದ ತಕ್ಷಣ ಇದನ್ನು ಮಾಡ್ಕೊತೀನಿ. ಶುಂಠಿ ಮತ್ತು ಪುದೀನ ಒಂಚೂರು ಚಕ್ಕೆ ಇಷ್ಟೇ ಹಾಕೊಳೋದು, ಸಿಂಪಲ್ಲು. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಇಟ್ಬಿಡ್ತೀನಿ. ಅದೊಂಚೂರು ಅಂದರೆ ಅರ್ಧದಷ್ಟು ಹಾಕಬೇಕು ನೀರು. ಆದಮೇಲೆ ಇದನ್ನು ಖಾಲಿ ಹೊಟ್ಟೆಲಿ ಫಸ್ಟು ಕುಡಿದ್ಬಿಡ್ತೀನಿ. ಆಮೇಲೆ ಏನಾದರೂ ನೆಕ್ಸ್ಟು ಏನಾದರೂ ಟಿಫನು ಅಥವಾ ಫ್ರೂಟ್ಸ್ ತಿನ್ನೋದಾದರೆ ತಿನ್ಕೊತೀನಿ. ಅದನ್ನಿಟ್ಟು ಹಾಗೆ ನಾನು ತಿಂಡಿಯು ಕೂಡ ಇವತ್ತು ಪ್ರಿಪೇರ್ ಮಾಡ್ಕೊತಾ ಇದೀನಿ. ತಿಂಡಿ ಹಾಗೆ ಸ್ಟಾರ್ಟ್ ಮಾಡಬೇಕಲ್ಲ, ತಿಂಡಿ ಅಂತೂ ಫಸ್ಟ್ ಮಾಡಿಬಿಡ್ತೀನಿ ಬೇಗ. ಇಲ್ಲಾಂದರೆ ಪೂಜೆ ಏನಾದರೂ ಮಾಡೋದಿದ್ರೆ ಫಸ್ಟ್ ಆ ಕೆಲಸ ಮಾಡ್ಕೊತೀನಿ. ಟೈಮ್ ನೋಡ್ತೀನಿ, ಟೈಮ್ ಹೇಗಿದ್ದರೆ ಹಾಗೆ ನಂದು ರೊಟೀನ್ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಫಸ್ಟೇ ತಿಂಡಿ ಆಮೇಲೆ ಪೂಜೆ, ಕೆಲವೊಂದು ಸಲ ಫಸ್ಟ್ ಪೂಜೆ ಆಮೇಲೆ ತಿಂಡಿ, ಈ ಥರ ಕೆಲವೊಂದು ವಾರಗಳಿದೆ. ಆ ವಾರಗಳಲ್ಲಿ ಮಾತ್ರ ಫಸ್ಟ್ ಪ್ರಿಫರೆನ್ಸು ಪೂಜೆಗೆ ಕೊಡ್ತೀನಿ. ಇನ್ನು ಕೆಲವೊಂದು ವಾರಗಳಲ್ಲಿ ಫಸ್ಟೇ ಅಂತೀನಿಲ್ಲ, ಫಸ್ಟ್ ತಿಂಡಿ ಮುಗಿಸ್ಕೊಂಡು ಆಮೇಲೂ ಕೂಡ ಪೂಜೆ ಮಾಡ್ಕೊತೀನಿ. ಈ ರೀತಿಯಾಗಿ ನನ್ನ ರೊಟೀನ್ ಇರುತ್ತೆ. ಹಾಗೆ ಇವತ್ತು ನಾನು ರವಾ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಪ್ಲ್ಯಾನ್ ಆಗಿತ್ತು ಬೆಳಿಗ್ಗೆಗೆ ರವಾ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು, ಹಾಗಾಗಿ ಎಲ್ಲ ಪ್ರಿಪೇರ್ ಮಾಡಿಕೊಂಡೆ. ಅದು ಕೂಡ ಕುದಿಯೋಕ್ಕಿಟ್ಟು ಹಾಗೆ ಕಿಚನಲ್ಲೇ ಕೆಲಸ ಮಾಡ್ಕೊತ ಮಾಡ್ಕೊತ ಈ ಡ್ರಿಂಕ್ನು ಕೂಡ ನಾನು ಕುಡ್ಕೊತೀನಿ. ಒಟ್ನಲ್ಲಿ ಫುಲ್ ಹಶ್ವಾಗ್ಬಿಟ್ಟಿರುತ್ತೆ. 1 ಅವರ್ ವಾಕ್ ಮಾಡಿ ಬಂದಂದ್ರೆ ಟೈರ್ಡು ಆಗಿಬಿಟ್ಟಿರುತ್ತೆ. ಒಂದು 10 ನಿಮಿಷ ಹಂಗೆ ಕುತ್ಕೊತೀನಿ, ಮತ್ತೆ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ನೆಕ್ಸ್ಟು ಇಮಿಡಿಯೇಟ್ ಹಂಗೆ ಟಿಫನ್ ಅಂತೆ ಪೂಜೆ ಮತ್ತು ಎಲ್ಲ ಇರುತ್ತಲ್ಲ ಕೆಲಸಗಳು ಮಾಡ್ಕೊತಾ ಇರ್ತೀನಿ. ಹಾಗೆ ಬನ್ನಿ, ನಾನು ಯಾವ ರೀತಿ ರವಾ ಇಡ್ಲಿ ಮಾಡ್ಕೊತೀನಿ ಅಂತ ಡೀಟೇಲಾಗಿ ಸಿಂಪಲಾಗಿ ಈಸಿಯಾಗಿ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಎಷ್ಟೇ ಮಾಡಿದ್ರೂ ಕೂಡ ಪರ್ಫೆಕ್ಟಾಗಿ ಬರಲ್ಲ. ಈ ರೀತಿ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಮೊದಲು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಕರಿಬೇವನ್ನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇಷ್ಟನ್ನು ಒಗ್ಗರಣೆಗೆ ಹಾಕ್ಕೊಂಡ್ಬಿಟ್ಟು ಮತ್ತು ಇವಾಗ 1 ಕಪ್ಪಷ್ಟು ಇಡ್ಲಿ ರವೆ. ಇವಾಗ ಮಾಮೂಲಿ ಉಪ್ಪಿಟ್ಟಿಗೆಲ್ಲ ಏನು ತೊಗೊಂಬರ್ತೀರಾ, ಬಾಂಬೆ ರವೆ ಅಂತ ಕರೀತಾರಲ್ಲ, ಮೀಡಿಯಮ್ ರವೆ, ಅದೇ ರವೆನೇ ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು. ಸಪ್ರೇಟಾಗಿ ಏನು ನಾನು ಇಡ್ಲಿ ರವೆ ಅಂತಾರಲ್ಲ, ಇದೇ ರವೆ ಉಪ್ಪಿಟ್ಟಿಗೂ ಯೂಸ್ ಮಾಡ್ತೀನಿ. ಇದೇ ರವೆನ ಕೇಸರಿ ಬಾತ್ ಮಾಡೋದಕ್ಕೆ ಹಾಗೆ ಇಡ್ಲಿ ಮಾಡೋಕ್ಕೂ ಕೂಡ ಇದೇ ರವೆನೇ ಯೂಸ್ ಮಾಡ್ತೀನಿ. ಇದೇ ಚೆನ್ನಾಗಿರುತ್ತೆ. ಇದನ್ನು ಲೈಟಾಗಿ ಇವಾಗ ಹುರ್ಕೋಬೇಕಾಗುತ್ತೆ. ಅಂದರೆ ಜಾಸ್ತಿ ಹೊತ್ತೇನು ಹುರ್ಕೋಬೇಕಾಗಿಲ್ಲ, 1 ಮಿನಿಟ್ ಹುರ್ಕೊಂಡ್ರೆ ಸಾಕು. ಅಂದರೆ ರವೆ ಒಂಚೂರು ಬಿಸಿ ಆದರೆ ಸಾಕು. ಉಪ್ಪಿಟ್ಟಿಗೆ ಹುರಿಯೋ ಥರ ಜಾಸ್ತಿ ಹೊತ್ತೇನು ಹುರ್ಕೊಳೋ ಅಂಥ ಅವಶ್ಯಕತೆ ಇಲ್ಲ. ಅದನ್ನು ಹುರ್ಕೊಂಡು ಫ್ಲೇಮ್ ಆಫ್ ಮಾಡಿಬಿಟ್ಟು ಇದಕ್ಕೆ ಕ್ಯಾರೆಟು, ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ 1 ಕಪ್ಪಷ್ಟು ಮೊಸರು ಹಾಗೆ 1 ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. 1 ಕಪ್ ರವಾಗೆ 1:2 ಅಂತ ಹೇಳ್ತಾರಲ್ವ ರೇಷಿಯೋ, ಹಂಗೆ 1 ಕಪ್ ರವಾಗೆ 1 ಕಪ್ ಮೊಸರು ಅಥವಾ 1 ಕಪ್ ಅಥವಾ ಅಲ್ಲ, 1 ಕಪ್ ಮೊಸರು 1 ಕಪ್ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ 2 ಕಪ್ಪಷ್ಟು ಮಜ್ಜಿಗೆನೂ ಕೂಡ ಆ್ಯಡ್ ಮಾಡ್ಕೋಬೋದು. ಮೊಸರು ಇಲ್ಲ ನಮ್ಮ ಮನೇಲಿ ಮಜ್ಜಿಗೆ ಇದೆ ಅಂತಂದರೆ 2 ಕಪ್ಪಷ್ಟು ಮಜ್ಜಿಗೆನೂ ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲ ಗಟ್ಟಿ ಮೊಸರು ಇದೆ ಅಂದರೆ 1 ಕಪ್ ಮೊಸರು 1 ಕಪ್ ನೀರನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಕನ್ಸಿಸ್ಟೆನ್ಸಿ ಈ ರೀತಿ ಇದ್ದರೆ ಸಾಕಾಗುತ್ತೆ. ಕರೆಕ್ಟಾಗಿದೆ ಇದು, ಇದೇನು ಚೇಂಜಸ್ ಮಾಡೋದು ಬೇಡ. ಕರೆಕ್ಟಾಗಿ ಈ ರೀತಿ ಮಾಡ್ಕೊಳ್ಳಿ. 1 ಕಪ್ ರವಾಗೆ 1 ಕಪ್ ಮೊಸರು 1 ಕಪ್ ನೀರು, ಅದೇ 1:2 ರೇಷಿಯೋದಲ್ಲಿ ನೀವು ಕಪ್ನ ಅಳತೆ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 10 ನಿಮಿಷ ನಾವು ಸೈಡ್ಗೆ ಇಡಬೇಕಾಗುತ್ತೆ. ಯಾಕೆಂದರೆ ಅದು ರವೆ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ನೆನಿಬೇಕಾಗುತ್ತೆ. ಹಾಗಾಗಿ ಹಾಗೆ ಇಮಿಡಿಯೇಟ್ ಮಾಡೋದಕ್ಕಾಗಲ್ಲ. ರವೆ ಚೆನ್ನಾಗಿ ನೆಂದರೆ ಇಡ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟರಲ್ಲಿ ನಾನು ಇಲ್ಲಿ ಕಡಲೆ ಬೀಜ ಚಟ್ನಿ ಮಾಡ್ಕೋಣ ಅಂತ ರೆಡಿ ಮಾಡ್ಕೊತಾ ಇದೀನಿ. ಮೊದಲು ನಾನು ಇಲ್ಲಿ ಕಡಲೆ ಬೀಜನ ಸ್ವಲ್ಪ ಹುರಿದು ಇಟ್ಕೊಂಡಿದ್ದೀನಿ ಫಸ್ಟೇನೆ. ಕಾಯಿಯನ್ನು ಕೂಡ ಬಳಸ್ತಾ ಇಲ್ಲ, ಹಾಗೆ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಕಡಲೆ ಬೀಜ. ಅದ್ರ ಜೊತೆಗೆ ಇಲ್ಲಿ ತವಾ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಒಂಚೂರು ಜೀರಿಗೆ, ಒಂದು ಬೆಳ್ಳುಳ್ಳಿ, ಒಂದು 4 ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಈರುಳ್ಳಿನ ಆ್ಯಡ್ ಮಾಡ್ಕೊಂಡು ಇಷ್ಟನ್ನು ಕೂಡ ಫ್ರೈ ಮಾಡ್ಕೊತಾ ಇದೀನಿ. ಒಂದೊಂದಾಗಿ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ ಇದನ್ನು. ಲಾಸ್ಟಲ್ಲಿ ಹುಣಸೆ ಹಣ್ಣು ಒಂಚೂರು ಇಷ್ಟು ಹಾಕ್ಬಿಟ್ಟು ಚಟ್ನಿಗೆ ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕಿ ಫ್ಲೇಮ್ ಆಫ್ ಮಾಡಿಬಿಡ್ತೀನಿ. ಇದನ್ನು ಕೂಡ ಏನು ಜಾಸ್ತಿ ಉರಿಯೋಕೆ ಹೋಗಲ್ಲ. ಲೈಟಾಗಿ ಒಂದ್ಸಲ ಹಿಂಗೆ ಅಂದ್ಬಿಟ್ಟು ಆಫ್ ಮಾಡಿಬಿಟ್ಟು ಇದನ್ನು ಇವಾಗ ಆರಾಕ್ ಬಿಡೋಣ. ಇದು ಪ್ರಿಪೇರ್ ಮಾಡ್ಕೊಳೋ ಅಷ್ಟರಲ್ಲಿ ಒಂದು 10 ನಿಮಿಷ ಆಗೇ ಹೋಯ್ತು ಟೈಮು. ಇವಾಗ ನೋಡಿ ಬ್ಯಾಟರ್ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ, ಕರೆಕ್ಟ್ ಕನ್ಸಿಸ್ಟೆನ್ಸಿಲಿದೆ. ಇವಾಗ ಈ ರೀತಿಯಾಗಿದ್ದರೆ ಪರ್ಫೆಕ್ಟಾಗಿದೆ ಅಂತಲೇ ಅನ್ಬೋದು. ತೀರಾ ನೀರು ಇಲ್ಲ, ತೀರಾ ತುಂಬ ಗಟ್ಟಿನೂ ಇಲ್ಲ, ಕರೆಕ್ಟಾಗಿದೆ. ಅಥವಾ ಏನಾದರೂ ಜಾಸ್ತಿ ಗಟ್ಟಿಯಾಗಿದೆ ಅಂತ ಅಂದರೂ ಕೂಡ ನೀವು ಮತ್ತೆ ನೀರು ಹಾಕೊಂಡು ಕಲಸ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ನಂದು ಕರೆಕ್ಟಾಗಿರೋದ್ರಿಂದ ನಾನು ಅದಕ್ಕೆ ನೀರು ಆ್ಯಡ್ ಮಾಡ್ತಾಯಿಲ್ಲ. ಏನಾದರೂ ತುಂಬ ಗಟ್ಟಿ ಇದೆ ಅಂತಂದಾಗ ಇನ್ನೊಂಚೂರು ನೀರು ಹಾಕೋಬೋದು, ಬಟ್ ಜಾಸ್ತಿ ನೀರಂತೂ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ನಿಮಗೆ ಬ್ಯಾಟರ್ ಕೂಡ ತೆಗೆದು ಈ ಥರ ಇಡ್ಲಿ ಕುಕ್ಕರ್ ಹಾಕೋಕ್ಕಾಗಲ್ಲ. ಹಾಗಾಗಿ ನಾನಿಲ್ಲಿ ಇಲ್ಲೊಂದು ಬಂದ್ಬಿಟ್ಟು ಇಡ್ಲಿ ಪಾತ್ರೆ ಈ ರೀತಿಯಾಗಿದೆ. ಎರಡೇ ಸ್ಟೆಪ್ಸ್ ನಂದಿರೋದು. ಈ ಒಂದಕ್ಕೆ ನಾನು ಎಣ್ಣೆ ಸವರ್ದು ಬಿಡ್ತಾಯಿನಿ, ಇನ್ನೊಂದಕ್ಕೆ ಬಟ್ಟೆ ಹಾಕೊತಾಯಿನಿ. ನನಗೆ ಬಟ್ಟೆಲಿ ಮಾಡೋವಂಥ ಇಡ್ಲಿ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ, ಯಾಕೆಂದರೆ ಸಾಫ್ಟಾಗಿ ಬರುತ್ತೆ, ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಬಟ್ ಎರಡಕ್ಕೂ ಕೂಡ ಬಟ್ಟೆ ಹಾಕಿ ಇಡೋದಕ್ಕಾಗಲ್ಲ, ಹಾಗಾಗಿ ಒಂದಕ್ಕೆ ಮಾತ್ರ ನನಗಿಲ್ಲಿರೋದು. ಈ ಕೆಳಗಡೆ ಸ್ಟೆಪ್ಗೆ ಮಾತ್ರ ನಾನಿಲ್ಲಿ ಬಟ್ಟೆನ ಹಾಕಿ ಕಟ್ಕೊತಾ ಈ ರೀತಿ ಗಟ್ಟಿಯಾಗಿ ಕುತ್ಕೊಳ್ಳಿ ಕರೆಕ್ಟಾಗಿ ಅಂತ ಅಂದ್ಬಿಟ್ಟು ಒಂದಕ್ಕೆ ಎಣ್ಣೆ ಸವರ್ಬಿಟ್ಟು ಇಡ್ಲಿ ಬ್ಯಾಟರ್ನ ಹಾಕ್ಕೊತೀನಿ, ಹಾಗೆ ಇನ್ನೊಂದಕ್ಕೆ ಹಾಗೆ ಹಾಕ್ಕೊತೀನಿ. ಇದಕ್ಕೆ ನಾವು ಎಣ್ಣೆ ಸವರು ಅಂತ ಇರಲ್ಲ, ಒಬ್ರಿಗೆ ಆಯಿಲೆಲ್ಲ ಬೇಡ ಅಂತವ್ರು ಬಟ್ಟೆ ಹಾಕೊಂಡು ಯೂಸ್ ಮಾಡ್ಬೋದು. ಆದಷ್ಟು ನಾನ್ ಸ್ಟಿಕ್ಕು ಮತ್ತು ಹಾಗೆ ಪ್ಲಾಸ್ಟಿಕ್ ಕವರ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನ ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡ್ತಾರೆ, ಬೇಡ ಅದು, ಆದಷ್ಟು ಬಟ್ಟೆನ ಯೂಸ್ ಮಾಡಿ. ನಾನು ಅಂದ್ಬಿಟ್ಟು ಈ ಬಟ್ಟೆನ ನಾನು ಆನ್ಲೈನಲ್ಲಿ ನಾನು ತೊಗೊಂಡಿದ್ದು ಮಸ್ಲಿನ್ ಕ್ಲಾತ್ ಅಂತ ಅಂದ್ಬಿಟ್ಟು. ಪನ್ನೀರ್ ಮಾಡ್ತೀನಿ ಇದರಲ್ಲಿ ನಾನು, ಹಾಗೆ ಮತ್ತು ರೊಟ್ಟಿ ತೊಟ್ಕೊತೀನಿ, ಹಾಗೆ ಮೊಳಕೆ ಕಾಳನ್ನ ಕಟ್ತೀನಿ, ಎಲ್ಲ ಮಲ್ಟಿಪರ್ಪಸ್ ಯೂಸ್ ಮಾಡ್ತೀನಿ. ಎರಡೇನೋ ತೊಗೊಂಡೆ ನಾನು, ನನಗೆ 150 ಏನೋ ಬಿತ್ತು ಈ ಮಸ್ಲಿನ್ ಕ್ಲಾತ್ಗೆ. ಬರೀ ಪ್ಯಾಕ್ ಆಫ್ 2 ಬಂದಿತ್ತು ಅಷ್ಟೇ, ಬಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಯೂಸ್ ಆಗಿದೆ. ಬಟ್ ಸ್ವಲ್ಪ ಅದು ಮೊಳಕೆ ಕಟ್ಟಿ ಒಂಚೂರು ಕಲರ್ ಚೇಂಜ್ ಆಗಿದೆ ಅಷ್ಟು ಬಿಟ್ಟರೆ ಕ್ಲಾತ್ ಎಲ್ಲ ತುಂಬಾ ಚೆನ್ನಾಗಿದೆ. ಆರಾಮಾಗಿ ರಿಯೂಸ್ ಮಾಡ್ಬೋದು, ವಾಶ್ ಮಾಡ್ಕೊಬೋದು. ಪನ್ನೀರ್ ಮಾಡುವಾಗ ಅಥವಾ ಮೊಳಕೆ ಕಟ್ಟುವಾಗ, ರೊಟ್ಟಿ ಮಾಡುವಾಗ, ಇಡ್ಲಿ ಮಾಡೋಕ್ಕೆಲ್ಲ ನಾನು ಇದೇ ಕ್ಲಾತ್ನ ಯೂಸ್ ಮಾಡ್ತೀನಿ. ಎರಡಿದೆ ಇದು, ಒಂದಕ್ಕೆ ಒಂದೊಂದು ಈ ಥರ ಯೂಸ್ ಮಾಡ್ಕೊತೀನಿ. ಫೈನಲಾಗಿ ಬ್ಯಾಟರೆಲ್ಲ ನೀಟಾಗಿ ಫಿಲ್ ಮಾಡಿಕೊಂಡೆ. ಇಡ್ಲಿ ಕುಕ್ಕರ್ಗೆ ಕರೆಕ್ಟಾಗಿ ಆಯಿತು ನೋಡಿ. 1 ಕಪ್ ರವೆ ಯೂಸ್ ಮಾಡೋದ್ರಿಂದ ಎಷ್ಟು ಇಡ್ಲಿ ಆಗಿದೆ ಅಂತ ಇಲ್ಲಿ ನೀವೇ ಕೌಂಟ್ ಮಾಡ್ಬೋದು. 1 2 3 4 5 6 7 8 9 10 11 12 13, 13 ಇಡ್ಲಿ ಇಲ್ಲಿ ನಾವು ಆರಾಮಾಗಿ ಒನ್ ಟೈಮ್ಗೆ ಮಾಡ್ಕೊಬೋದು. ನಮ್ಮ ಮನೇಲಿ ಇಡ್ಲಿ ಕುಕ್ಕರ್ ಪ್ರಕಾರ 1 ಕಪ್ ರವೆಗೆ ಇಷ್ಟು ಇಡ್ಲಿ ಮಾಡ್ಕೋಬೋದು. ನೀವು ನೆಕ್ಸ್ಟ್ ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ಒಂದು 2 ಕಪ್ಪಷ್ಟು ಆ ಥರ ಹಾಕ್ಕೊಳ್ಳಿ. ಫೈನಲಿ ಇಡ್ಲಿ ಬ್ಯಾಟರ್ ಎಲ್ಲ ಹಾಕ್ಕೊಂಡ್ನಲ್ವ, ಇವಾಗ 15 to 20 minutes ನಾನಿಲ್ಲಿ ಕುಕ್ ಮಾಡ್ಕೊತಾಯಿನಿ. ಅಷ್ಟೊತ್ತಿಗೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಅಷ್ಟರಲ್ಲಿ ಚಟ್ನಿ ಕೂಡ ರುಬ್ಕೋಣ ಅಂತ ಅಂದ್ಬಿಟ್ಟು ಹುರಿದಿಟ್ಕೊಂಡಿದ್ನಲ್ವ ಕಡಲೆ ಬೀಜ, ಅದನ್ನು ಕೂಡ ಇಲ್ಲಿ ಹಾಕ್ಕೊಂಡು, ಹಾಗೆ ನಾನು ತವಾ ಮೇಲೆ ಹುರ್ಕೊಂಡಿದ್ನಲ್ವ ಅದನ್ನೆಲ್ಲನೂ ಕೂಡ ಇವಾಗ ಆ್ಯಡ್ ಮಾಡ್ಕೊತಾಯಿನಿ. ಆದಷ್ಟು ಚಟ್ನಿ ರುಬ್ಬೋದಕ್ಕಿಂತ ಮುಂಚೆ ಇದು ಏನು ಹುರ್ಕೊಂಡಿರ್ತೀವಲ್ವ ನಾವು, ಏನಾದರೂ ಯಾವ ರೀತಿ ಮಾಡಲಿ ಚಟ್ನಿ ನಾವು ಹುರ್ಕೊಂಡಿರೋದನ್ನು ಸ್ವಲ್ಪ ಆರಿದ್ಮೇಲೆ ಆದಷ್ಟು ನಾವು ಮಿಕ್ಸಿ ಜಾರ್ಗೆ ಹಾಕೊಂಡ್ರೆ ತುಂಬ ಬೆಟರು. ಬಿಸಿ ಬಿಸಿಯಲ್ಲಿ ರುಬ್ಬಕ್ಕೆ ಹೋದರೆ ಅಷ್ಟು ಟೇಸ್ಟ್ ಬರಲ್ಲ, ಆರಿದ್ಮೇಲೆ ರುಬ್ಬಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಇದಕ್ಕೆ ನಾನು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊತೀನಿ. ಮೇಯ್ನ್ ಚಟ್ನಿಗೆ ಕಲ್ಲುಪ್ಪನ್ನ ಹಾಕಿ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಚಟ್ನಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಈ ರೀತಿ ಚಟ್ನಿನ ನಾನು ಇದೇ ಫಸ್ಟ್ ಟೈಮ್ ನಿಮಗೆ ರೆಸಿಪಿನ ಶೇರ್ ಮಾಡ್ತಿರೋದು. ಯಾವಾಗಲೂ ಕೂಡ ನಾನು ಕಾಯಿ ಹಾಕಿ ಮಾಡ್ತಾಯಿದ್ದೆ. ಈ ಸಲ ನಾನು ಕಾಯಿ ಏನು ಕೂಡ ಹಾಕಿಲ್ಲ, ಹಾಗೆ ಮಾಡಿದ್ದೀನಿ. ಟ್ರೈ ಮಾಡಿ, ಈ ರೀತಿ ಏನಾದರೂ ನೀವು ಟ್ರೈ ಮಾಡಿಲ್ಲ ಅಂತಂದರೆ ಖಂಡಿತ ನೀವು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಬೇರೆ ಟೇಸ್ಟೇ ಇರುತ್ತೆ. ಟ್ರೈ ಮಾಡಿ ಒಂದ್ಸಲ. ಕಾಯಿ ಇಷ್ಟ ಆಗಲ್ಲ ಅನ್ನೋರು, ಕಾಯಿ ಗ್ಯಾಸ್ಟ್ರಿಕ್ ಅನ್ನೋರು, ಮನೇಲಿ ಏನಾದರೂ ಕಾಯಿ ಇಲ್ಲ ಅಂದವರು ಇವಾಗ ನಾವು ಮಾಡ್ಕೋಬೋದು ಈ ರೀತಿಯಾಗಿ. ಹಾಗೆ ಇಡ್ಲಿ ಕೂಡ ರೆಡಿ ಆಯಿತು ನೋಡಿ, ಈಸಿಯಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ. ಹಾಗೆ ಇದಕ್ಕೆ ಸ್ವಲ್ಪ ಸೋಡಾನು ಹಾಕಿ ಮಿಕ್ಸ್ ಮಾಡ್ಕೊಳೋದ್ರಿಂದ ಇನ್ನೂ ಪ್ಲಫಿಯಾಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಬಟ್ ಸೋಡಾ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಸೋಡಾ ಏನೂ ಯೂಸ್ ಮಾಡಿಲ್ಲ, ಸಾಕು ಇಷ್ಟು ಚೆನ್ನಾಗಿ ಬಂದರೆ ಇದೇ ಸಖತ್ತಾಗಿರುತ್ತೆ. ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಟ್ರೈ ಮಾಡಿಲ್ಲ ಯಾರಾದರೂ ಈ ರೀತಿಯಾಗಿ ಅಂತಂದರೆ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ, ಬಿಸಿ ಬಿಸಿಯಾಗಿದ್ದರೆ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ನಮ್ಮ ಹಸ್ಬೆಂಡ್ಗೆ ಇವಾಗ ಸರ್ವ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಅವ್ರಿಗೆ ಫಸ್ಟ್ ಯಾವಾಗ್ಲೂ ಕೂಡ, ಯಾಕಂದರೆ ಬೇಗ ಆಫೀಸ್ಗೆ ಹೋಗೋರವ್ರೆ, ಇನ್ನು ಇವಾಗ ಸ್ಕೂಲು ಏನೂ ಇಲ್ವಲ್ಲ, ಮಗ ಸ್ವಲ್ಪ ಲೇಟಾಗೆ ತಿಂತಾರೆ, ಮಕ್ಕಳೆಲ್ಲ ಸ್ವಲ್ಪ ನಿಧಾನವಾಗಿ ಲೇಟಾಗಿ ಎದ್ದು ತಿಂಡಿ ಎಲ್ಲ ಮಾಡೋದು. ನೋಡಿ ಫೈನಲಿ ಔಟ್ಪುಟ್ ಈ ರೀತಿ ಇದೆ, ಚೆನ್ನಾಗಿ ಬಂದಿದೆ. ಯಾರಿಗೆಲ್ಲ ರವೆ ಇಡ್ಲಿ ಇಷ್ಟ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಡೆ ಬೆಳಗ್ಗೆನೆ, ಮಧ್ಯಾಹ್ನಕ್ಕೆ ಸ್ವಲ್ಪ ಪಲ್ಯ ಮಾಡ್ಕೋಣ ಅಂತ ಅಂದ್ಬಿಟ್ಟು ಇವಾಗ ಅದು ಇದೆ ಬಿಡಿಸಿಟ್ಕೋಬೇಕು. ಹಾಗೆ ನೆಕ್ಸ್ಟು ಸ್ವಲ್ಪ ಹಾಲು ಕೂಡ ಕಾಯಿಸೋದಿತ್ತು. ತಿಂಡಿ ಎಲ್ಲ ಮುಗಿಸ್ಕೊಂಡು ಲೇಟಾಗಿ ನಾನು ಹಾಲು ಕಾಯಿಸೋದು. ಬೆಳಗ್ಗೆ 9 ಗಂಟೆ ಹಂಗೆ ಹಾಲು ಬರುತ್ತೆ, ಅವಾಗ ತೊಗೊಂಡು ಕಾಯಿಸ್ತೀನಿ. ಹಾಗೆ ಇಲ್ಲಿ ಬನ್ನಿ ಮಕ್ಕಳು ಏನು ಮಾಡ್ತಾಯಿದ್ದಾರೆ ನೋಡೋಣ.
TV ಹಾಕ್ಕೊಟ್ಟಿದ್ದೆ, ನೋಡ್ತಾಯಿದ್ರು. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಈ ನಿಕ್ಕಿ ಜೂನಿಯರ್ ಆಗಲಿ ಪೆಪಾ ಪಿಗ್ ಅನ್ನೋದು ನೋಡ್ತಾನೆ ಇರ್ತಾಳೆ. ಅವಳು ನೋಡ್ತಿದ್ಲು, ಮಗ ಎಲ್ಲೋ ಆಡ್ಕೊತಾ ಇದ್ದ. ಹಾಗೆ ಮಷಿನ್ಗೆ ಸ್ವಲ್ಪ ಮ್ಯಾಟ್ಸ್ ಎಲ್ಲ ಹಾಕಿದ್ದೆ ಇವತ್ತು ಬೆಳಗ್ಗೆನೆ. ಅದು ಹಾರಾಕಬೇಕಾಗಿತ್ತು ಹೊರಗಡೆ ಹೋಗಿ, ಅದನ್ನು ಕೂಡ ಇವಾಗ ಹಾರಾಕ್ ಬರೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ತಗೊತಾ ಇದ್ದೀನಿ. ಚೆನ್ನಾಗಿ ವಾಶ್ ಆಗಿ ಫುಲ್ ಚೆನ್ನಾಗಿ ಡ್ರೈ ಆಗಿಬಿಡುತ್ತೆ, ಸಂಜೆ ಅಷ್ಟರಲ್ಲೂ ಕೂಡ ಒಣಗಿಬಿಡುತ್ತೆ. ಇನ್ನು ಹ್ಯಾಂಡ್ ವಾಶ್ ಅಂತೂ ಮಾಡೋಕ್ಕಾಗಲ್ಲ, ಮ್ಯಾಟ್ಸು ತುಂಬ ಗಲೀಜಾಗಿರುತ್ತೆ ಮತ್ತು ದಪ್ಪ ಇರುತ್ತಲ್ವ, ಅದು ಹಿಂಡೋದೆಲ್ಲ ಕಷ್ಟ. ಹಾಗಾಗಿ ನಾನು ಮಷಿನ್ಗೆ ಹಾಕ್ಬಿಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಗಲೀಜಾಗಿರೋ ಟವಲ್ಸು ಹಾಕಿದ್ದೆ ಯೂಸ್ ಮಾಡೋದು. ಆಮೇಲೆ ಬನ್ನಿ, ಮತ್ತು ನಾನು ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹೆಸ್ರು ಕಾಳು ತೊಗೊಂಡಿದ್ದೀನಿ ಒಂದು ಕುಕ್ಕರ್ಗೆ, ಹಾಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳೆದು ಇಟ್ಕೊಂಡು ಬೇಯಕ್ಕಿಟ್ಟು, ಈ ಕಡೆ ಸಬ್ಬಕ್ಕಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದೀನಿ. ಬರೀ ಸಬ್ಬಕ್ಕಿ ಸೊಪ್ಪನ್ನ ಮಾತ್ರ ಹಾಕಿ ಇಲ್ಲಿ ಪಲ್ಯ ಮಾಡ್ಕೊತಾರದು ತುಂಬಾ ಚೆನ್ನಾಗಿರುತ್ತೆ ಹೆಸ್ರು ಕಾಳು ಜೊತೆಗೆ. ಈ ಉತ್ತರ ಕರ್ನಾಟಕದಲ್ಲೆಲ್ಲ ಮಾಡ್ತಾರೆ ಇದನ್ನು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಬೇಯಿಸ್ಕೊತಾ ಇದೀನಿ. ಫಸ್ಟ್ ಹೆಸ್ರು ಕಾಳನ್ನ ಚೆನ್ನಾಗಿ ಬೆಂದಮೇಲೆ ಆಮೇಲೆ ಸೊಪ್ಪನ್ನ ಹಾಕಿ ಬೇಯಿಸ್ಕೊಂಡು ಪಲ್ಯ ಮಾಡ್ಕೊಂಡಿದ್ದಷ್ಟೇ, ಒಗ್ಗರಣೆ ಹಾಕಿ. ಇಷ್ಟು ಮಧ್ಯಾಹ್ನ ಇಷ್ಟೇ ನಾನು ವ್ಲಾಗ್ ಮಾಡ್ಕೊಂಡಿದ್ದು. ಮತ್ತು ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡಲಿಲ್ಲ. ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. I hope ಇವತ್ತಿನ ಡೇ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.